ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ವೀಕ್ಷಕರು ಕೇಳಿರುವಂತಹ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಅವ್ರು ಏನು ಕೇಳಿದ್ದಾರೆ ಅಂತಂದರೆ, ನಾವು ಮನೆ ಕಟ್ಟಿ ತುಂಬ ವರ್ಷಗಳಾಯಿತು, ಆದರೆ ಈಗ ಆ ಹಳೆ ಮನೆಯ ವಾಸ್ತು ಹೇಗಿರು ಹೇಗೆ ಇರುತ್ತದೆ ಎಂದು ನಾವು ಹೆಂಗೆ ಕಂಡುಹಿಡಿಯೋದು ಅಂತ ಕೇಳ್ಕೊಳ್ತಿದ್ದಾರೆ. ಅದಕ್ಕೆ ಉತ್ತರವನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವೀಕ್ಷಕರು ಕೇಳಿರುವಂತೆ ಸರಿ, ಈ ವಾಸ್ತುವಿನ ಪ್ರಕಾರ ಮನೆ ಕಟ್ಟಿ ತುಂಬ ವರ್ಷಗಳಾದಿ ವಾಸ್ತು ಇದೆಯಾ, ಅದು ನಮಗೆ ಸರಿಯಾಗಿ ಕೆಲಸ ಮಾಡುತ್ತಿದೆಯಾ ಅಂತ ಹೆಂಗೆ ತಿಳಿಬೇಕಂತಂದರೆ, ಅವರ ಕುಟುಂಬದಲ್ಲಿರುವಂತಹ ಸದಸ್ಯರು ಮತ್ತು ಆ ಮನೆಯ ಪರಿಸ್ಥಿತಿಯನ್ನು ನೋಡಿ ಕಂಡುಹಿಡಿಬೋದು. ಕೆಲವೊಂದು ಸಲ ಮನೆಯಲ್ಲಿ ನಾನಾ ಕಾರಣದಿಂದ ಜಗಳಗಳು ಬರ್ತಾ ಇರುತ್ತೆ. ತುಂಬ ವಿಶೇಷವಾಗಿ ಆ ಮನೆಯಲ್ಲಿ ಕೂತ್ಕೊಂಡು ಈ ಕಾರ್ಯವನ್ನು ಮಾಡಬೇಕು ಅಂದಾಗ ಆ ಕಾರ್ಯವನ್ನು ಮಾಡಲು ಆಗೋದಿಲ್ಲ. ನಂತರ ಕೆಲವೊಂದು ಕೆಲಸ ಕಾರ್ಯಗಳು ಅಡೆತಡೆ ಆಗೋದು, ಮತ್ತು ಕುಟುಂಬದಲ್ಲಿ ಸಮಸ್ಯೆ, ಕುಟುಂಬದಲ್ಲಿ ಸದಸ್ಯರ ನಡುವೆ ಸಮಸ್ಯೆಗಳು ಬರುವುದು, ನಾನಾ ರೀತಿಯ ತೊಂದರೆಗಳಿಂದ ಆರೋಗ್ಯ ಕೆಡೋದು, ಇವುಗಳು ಪದೇ ಪದೇ ಕಾಡೋದ್ರಿಂದ ತಿಳ್ಕೊಬೋದು ಮನೆಯಲ್ಲಿ ಒಂದು ವಾಸ್ತುವಿನ ಸರಿಯಿಲ್ಲ ಅಂತ. ಈಗ ಈ ಪರಿಸ್ಥಿತಿ ನಾವು ಹೇಗೆ ಸರಿ ಮಾಡ್ಬೋದು ಅಂದರೆ, ಹತ್ತು ವರ್ಷ ಮನೆ ಕಟ್ಟಿ ಹಳೇದಾಗಿದ್ದರೂ ಸರಿ, ಅದು ನಲವತ್ತು ವರ್ಷ ಮನೆ ಕಟ್ಟಿ ಹಳೇದಾಗಿದ್ದರೂ ಸರಿ, ನಾವು ಮನೆ ಕಟ್ಟಿ ಹೊಸ ಒಂದು ಹೋಮ ಹವನಗಳನ್ನು ಮಾಡಿ ಹೇಗೆ ಗುರುಪ್ರವೇಶವನ್ನು ಮಾಡಿಕೊಂಡು ಬರ್ತೀವೋ ಅದೇ ರೀತಿ ವರ್ಷದಲ್ಲಿ ಒಂದು ಸಲ ಗಣಪತಿ ಹೋಮವಾಗಲಿ, ಲಕ್ಷ್ಮೀ ಹೋಮವಾಗಲಿ, ಈ ಹೋಮಗಳನ್ನು ಮಾಡೋದ್ರಿಂದ ಮತ್ತೆ ಆ ಮನೆಗೆ ಚೈತನ್ಯ ಉಂಟಾಗುತ್ತೆ, ವಾಸ್ತುವಿನ ಒಂದು ಸ್ವರೂಪ ಪಡೆದುಕೊಳ್ಬೇಕು. ಈ ರೀತಿ ಹೋಮಗಳನ್ನು ನಾವು ಪದೇ ಪದೇ ವರ್ಷದಲ್ಲಿ ಒಂದು ಸಲ ಮಾಡಿಸಿರೋದ್ರಿಂದ ಮನೆಯ ಪರಿಸ್ಥಿತಿ, ವಾತಾವರಣ ಬದಲಾಗುತ್ತೆ. ಈ ರೀತಿ ಮಾಡಿ ಲಾಭ ಪಡೀರಿ ಅಂತ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.
If you like the video, please like, share and subscribe the channel. Thank you.